ಹಾಯ್, ಹಲೋ, ನಮಸ್ಕಾರ. ನನ್ನೆಲ್ಲ ರೈತ ಬಂಧುವರಿಗೂ ಕೂಡ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೋಡಿ, ಶುಂಠಿ ಬೆಲೆ ಬಂದ್ಬಿಟ್ಟು ಹಳೆ ಶುಂಠಿಯ ಜೊತೆಗೆ ಹೊಸ ಶುಂಠಿಯ ರೇಟ್ ತಿಳಿಸ್ಕೊಡಿ ಅಂತ ಹಲವಾರು ರೈತರು ಕೂಡ ಕಾಮೆಂಟ್ ಮಾಡ್ತಾಯಿದ್ರು. ಹಾಗಾಗಿ ನೋಡ್ತಾ ಹೋಗೋಣ ಶಿವಮೊಗ್ಗ, ಹಾಸನ, ಮೈಸೂರು, ಬೆಂಗಳೂರು ಮುಂತಾದ ರೇಟ್ ಏನಾಗಿದೆ ಅಂತ. ಅದಕ್ಕಿಂತ ಮುಂಚಿತವಾಗಿ ನೋಡಿ, ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಶಿವಮೊಗ್ಗ ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ ಇವತ್ತಿನ ಮಾರ್ಕೆಟ್ ಪ್ರೈಸ್ ಏನಾಗಿದೆ ಅಂತ. ನೋಡಿ, ರೆಗೋಡಿ ಜಿಂಜರ್ ಮತ್ತು ಹಿಮಾಚಲ ಜಿಂಜರ್ ಅಂತ ಎರಡು ರೀತಿ ತಳಿಗಳನ್ನು ಕಾಣ್ಬೋದು. ಓಲ್ಡ್ ರೆಗೋಡಿ ಜಿಂಜರ್ ರೇಟ್ ನೋಡ್ತಾ ಹೋಗೋಣ ಇವತ್ತಿನ ಮಾರ್ಕೆಟ್ ಪ್ರೈಸ್ ಏನಾಗಿದೆ ಅಂತ. ನೋಡಿ, ಪ್ರತಿ ಕೆಜಿಗೆ ಬಂದ್ಬಿಟ್ಟು 69 ರೂಪಾಯಿಂದ ಹಿಡಿದು 70 ರೂಪಾಯಿವರೆಗೂ ಕೂಡ ಪ್ರತಿ ಕೆಜಿಗೆ ಆಗಿದ್ದರೆ, ಪ್ರತಿ 60 ಕೆಜಿಗೆ ಬಂದ್ಬಿಟ್ಟು 3600 ರೂಪಾಯಿಂದ ಹಿಡಿದು 4000 ರೂಪಾಯಿವರೆಗೂ ಕೂಡ ಪ್ರತಿ 60 ಕೆಜಿಗೆ ಆಗಿದೆ. ಅದೇ ಓಲ್ಡ್ ಹಿಮಾಚಲ ಜಿಂಜರ್ ರೇಟ್ ನೋಡ್ತಾ ಹೋಗೋಣ. ಓಲ್ಡ್ ಹಿಮಾಚಲ ಜಿಂಜರ್ ರೇಟ್ ಬಂದ್ಬಿಟ್ಟು ಪ್ರತಿ ಕೆಜಿಗೆ 70 ರೂಪಾಯಿ ರೇಟ್ ನಡೆದಿದ್ರೆ, ಪ್ರತಿ 60 ಕೆಜಿಗೆ ನೋಡ್ತಾ ಹೋಗೋಣ ಪ್ರತಿ 60 ಕೆಜಿಗೆ ಏನು ರೇಟ್ ಆಗಿದೆ ಅಂತ. ನೋಡಿ, ಶುಂಠಿ ಮೇಲೆ ಡಿಪೆಂಡ್ ಆಗಿರುತ್ತೆ ರೇಟ್ ಏನಾಗಿರುತ್ತೆ ಅಂತ. ಶುಂಠಿ ಚೆನ್ನಾಗಿದ್ದರೆ 4000 ರೂಪಾಯಿಂದ ಹಿಡಿದು 4200 ರೂಪಾಯಿವರೆಗೂ ಕೂಡ ಪ್ರತಿ 60 ಕೆಜಿಗೆ ಆಗಿದೆ. ಅದೇ ಶಿವಮೊಗ್ಗದಲ್ಲಿ ಹೊಸ ಶುಂಠಿಯ ರೇಟ್, ವಾಷಿಂಗ್ ಶುಂಠಿ ರೇಟ್ ನೋಡ್ತಾ ಹೋಗೋಣ ರೇಟ್ ಏನಾಗಿದೆ ಅಂತ. ನೋಡಿ, ವಾಷಿಂಗ್ ಶುಂಠಿ ರೇಟ್ ಬಂದ್ಬಿಟ್ಟು 2600 ರೂಪಾಯಿಂದ ಹಿಡಿದು 700 ರೂಪಾಯಿ, ಬೆಸ್ಟ್ ಕ್ವಾಲಿಟಿ ಇದ್ದರೆ 800 ರೂಪಾಯಿ, 900 ರೂಪಾಯಿ, 3000 ರೂಪಾಯಿವರೆಗೂ ಕೂಡ ಇವತ್ತಿನ ಮಾರ್ಕೆಟ್ ಪ್ರೈಸ್ ಆಗಿದೆ ಶಿವಮೊಗ್ಗ ಮಾರ್ಕೆಟ್ನಲ್ಲಿ. ಸಾಗರ್ ಜಿಂಜರ್ ಟೆರೆಸ್ ಎಂಬುದು ಒಂದು ಬೆಸ್ಟ್ ಟ್ರೇಡಿಂಗ್ ಕಂಪ್ನಿ ಅಂತಲೇ ಹೇಳ್ಬೋದು. ಇವರು ಶುಂಠಿ ಕೂಡ ಸೇಲ್ ಮಾಡ್ತಾರೆ, ಇವರು ಶುಂಠಿ ಸೇಲ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇವರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನೀವು ಏನಾದರೂ ಕಾಂಟ್ಯಾಕ್ಟ್ ಮಾಡಿ ಇವರ ಶುಂಠಿ ಸೇಲ್ ಮಾಡಬೇಕಿದ್ರೆ ಸೇಲ್ ಮಾಡ್ಬೋದು. ಇವರ ಕಾಲ್ ಮಾಡೋಂಗಿದ್ರೆ ಮಧ್ಯಾಹ್ನ 2 ಗಂಟೆಯ ನಂತರ ಕಾಲ್ ಮಾಡಿ, ಖಂಡಿತವಾಗಿಯೂ ರೆಸ್ಪಾನ್ಸ್ ಮಾಡ್ತಾರೆ. ಅದೇ ರೀತಿಯಾಗಿ ಬೆಂಗಳೂರಿನಲ್ಲಿ ನೋಡ್ತಾ ಹೋಗೋಣ ಇವತ್ತಿನ ಮಾರ್ಕೆಟ್ ಪ್ರೈಸ್ ಏನಾಗಿದೆ ಅಂತ. ನೋಡಿ, ಬೆಂಗಳೂರು ಮಾರ್ಕೆಟ್ನಲ್ಲಿ ಬಂದುಬಿಟ್ಟು ಪ್ರತಿ ಕೆಜಿಗೆ 28 ರೂಪಾಯಿಂದ ಹಿಡಿದು 75 ರೂಪಾಯಿವರೆಗೂ ಕೂಡ ಇವತ್ತಿನ ಮಾರ್ಕೆಟ್ ಪ್ರೈಸ್ ಆಗಿದೆ. ಪ್ರತಿ 100 ಕೆಜಿಗೆ ನೋಡ್ತಾ ಹೋಗೋಣ 3200 ರೂಪಾಯಿಂದ ಹಿಡಿದು 7000 ರೂಪಾಯಿವರೆಗೂ ಕೂಡ ಮಾರ್ಕೆಟ್ ಪ್ರೈಸ್ ಇವತ್ತಿನ ಮಾರ್ಕೆಟ್ ಪ್ರೈಸ್ ಆಗಿದೆ. ಅದೇ ಹಾಸನದಲ್ಲಿ ನೋಡ್ತಾ ಹೋಗೋಣ ಹಾಸನ ಮಾರ್ಕೆಟ್ನಲ್ಲಿ ಇವತ್ತಿನ ಪ್ರೈಸ್ ಏನಾಗಿದೆ ಅಂತ. ನೋಡಿ, ಹಾಸನದಲ್ಲಿ ನ್ಯೂ ಶುಂಠಿ ರೇಟ್ ಬಂದುಬಿಟ್ಟು 46 ರೂಪಾಯಿಂದ ಹಿಡಿದು 49 ರೂಪಾಯಿವರೆಗೂ ಕೂಡ ಪ್ರತಿ ಕೆಜಿಗೆ ಆಗಿದ್ದರೆ, ಪ್ರತಿ 60 ಕೆಜಿಗೆ ನೋಡ್ತಾ ಹೋಗೋಣ 2700 ರೂಪಾಯಿಂದ ಹಿಡಿದು 800 ರೂಪಾಯಿ, 850, 900, ಬೆಸ್ಟ್ ಕ್ವಾಲಿಟಿ ಹಬ್ಬಬ್ಬ ಅಂತಂದರೆ 3000 ರೂಪಾಯಿವರೆಗೂ ಕೂಡ ಆಗಿದೆ. ಬಟ್ ಇನ್ನುವರೆಗೂ ತಗೊಂಡಿಲ್ಲ. ಅದೇ ಮೈಸೂರಲ್ಲಿ ನೋಡ್ತಾ ಹೋಗೋಣ ಪ್ರತಿ 60 ಕೆಜಿಗೆ ನ್ಯೂ ಶುಂಠಿ ರೇಟ್, ನ್ಯೂ ಜಿಂಜರ್ ರೇಟ್ ಬಂದುಬಿಟ್ಟು 2700 ರೂಪಾಯಿಂದ ಹಿಡಿದು 800 ರೂಪಾಯಿ, ಬೆಸ್ಟ್ ಕ್ವಾಲಿಟಿ ಇದ್ದರೆ 900 ರೂಪಾಯಿವರೆಗೂ ಕೂಡ ಆಗಿದೆ ಇವತ್ತಿನ ಮಾರ್ಕೆಟ್ ಪ್ರೈಸ್. ಅದೇ ರೀತಿಯಾಗಿ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಈ ಮಾಹಿತಿ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ತಿಳ್ಕೊತಿದ್ದೀನಿ. ಹೆಲ್ಪ್ಫುಲ್ ಆಗಿದ್ದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ಎಲ್ಲರಿಗೂ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.